ಇವತ್ತು ವೇಮಗಲ್ ಮತ್ತು ಕುರುಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆಗಳು ನಡೀತಾ ಇದೆ. ಈ ಭಾಗವಾಗಿ ನಾವು ಕೆ ಪಿ ಸಿ ಸಿ ವತಿಯಿಂದ ಏನು ಬಿ ಫಾರ್ಮ್ಸ್ ಮತ್ತು ಎ ಫಾರ್ಮ್ಗಳು ಕೊಟ್ಟಿದ್ದಾರೆ, ಅದನ್ನು ನಾವು ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ, ಇಲ್ಲಿನ ಜನಪ್ರಿಯ ನಾಯಕರಾದಂತಹ ಶ್ರೀ ನಮ್ಮ ಉದಯಶಂಕರ್ ಅವರಿಗೆ ನಾವು ನಮ್ಮ ಜಿಲ್ಲಾ ಕಾಂಗ್ರೆಸ್ ವತಿಯ ಊರುಬಾಗಿಲು ಶ್ರೀನಿವಾಸ್ ಅವರು ಕಾರ್ಯಾಧ್ಯಕ್ಷರು ಮತ್ತು ನಮ್ಮ ಆ, ಮುಖಂಡರಾದಂತಹ ಸೋಮಶೇಖರ್ ಅವರು ಮತ್ತು ಎಸ್ ಸಿ ಸೆಲ್ನ ಅಧ್ಯಕ್ಷರಾದಂಥ ನಮ್ಮ ಜಯದೇವರವರ ಮುಖಾಂತರ ನಾವು ಇದನ್ನು ಬಿ ಫಾರಮ್ಗಳನ್ನ ಮತ್ತು ಎ ಫಾರ್ಮ್ಗಳನ್ನ ನಮ್ಮ ಉದಯ್ ಶಂಕರ್ ಅವರಿಗೆ ಹಸ್ತಾಂತರ ಮಾಡ್ತಾ ಇದ್ದೀವಿ.
ಮುಖಂಡರಾದ
ಜೊತೆಗೇನಂತಂದರೆ, ಇಲ್ಲಿ ಕಾಂಗ್ರೆಸ್ಸು ತುಂಬ ಚೆನ್ನಾಗಿ ಬೆಳವಣಿಗೆ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ತುಂಬ ಶ್ರಮ ಪಡ್ತಾ ಇದ್ದಾರೆ ಎಲ್ಲ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಳ್ಳೋದಕ್ಕೆ, ಕಾಂಗ್ರೆಸ್ ಅಭ್ಯರ್ಥಿಗಳನ್ನ. ದ- ಇದು ನಿಜವಾಗ್ಲೂ ಸಹ ನಮಗೆಲ್ಲ ಖುಷಿ ಆಗ್ತಾ ಇದೆ. ಹಾಗೆಯೇ ಎಲ್ಲರೂ ಜಯಶೀಲರಾಗಿ ಏನು ಹದಿನೇಳು ವಾರ್ಡ್ಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ನಮ್ಮ ಎಲ್ಲ ಆ, ಪಟ್ಟಣ ಪಂಚಾಯಿತಿಯ ಆ, ಅಭ್ಯರ್ಥಿಗಳು ಎಲ್ಲರೂ ಸಹ ಜಯಶೀಲ ಜಯಶೀಲರಾಗಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆ ಹೆಸರು ತಂದುಕೊಡ್ಬೇಕು. ಹಾಗೆಯೇ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಹಾಗೆಯೇ ಉಪಮುಖ್ಯಮಂತ್ರಿಗಳಾದಂತಹ ನಮ್ಮ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಎಷ್ಟೊಂದು ಚೆನ್ನಾಗಿ ನಡೀತಾ ಇದೆ ಈ ಕಾ- ಇದು ನಮ್ಮ ಸರ್ಕಾರ. ಅದಕ್ಕೆ ಒಳ್ಳೆ ಬೆಲೆ ಬರೋ ರೀತಿಯಲ್ಲಿ ಪಟ್ಟಣ ಪಂಚಾಯತಿ ಎಲೆಕ್ಷನಲ್ಲಿ ಎಲ್ಲರೂ ಜಯಶೀಲರಾಗಿ ಆ, ನಮ್ಮ ಕಾಂಗ್ರೆಸ್ಗೆ ಮರ್ಯಾದೆ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತಾ ಇದ್ದೀನಿ, ಹ್ಮ್? ಹಾರೈಸ್ತಾ ಇದ್ದೀನಿ.
ನಮ್ಮ.